ಭಗವದ್ಗೀತೆಯನ್ನ ಸ್ನಾನ ಮಾಡಿಯೇ ಓದಬೇಕಾ? ಅದನ್ನು ಎಲ್ಲ ಸಮಯದಲ್ಲಿ ಓದಬಹುದಾ? ಅದನ್ನ ಓದುವ ಮೊದಲು ಏನಾದರೂ ನಿಯಮಗಳನ್ನು ಪಾಲಿಸಬೇಕಾಗುತ್ತಾ? ಹೀಗೆ ಬಹಳ ಜನರಿಗೆ ಭಗವದ್ಗೀತೆಯನ್ನು ಓದುವುದರ ಕುರಿತು ಸಹಜವಾದ ಗೊಂದಲ ಅಥವಾ ಕೆಲವು ಪ್ರಶ್ನೆಗಳಿರಬಹುದು. ನಾವು ಮುಖ್ಯವಾಗಿ ಏನನ್ನು ತಿಳಿದುಕೊಳ್ಳಬೇಕೆಂದರೆ, ಭಗವದ್ಗೀತೆಯನ್ನು ಓದುವುದು ನಮ್ಮ ಆತ್ಮಶುದ್ಧಿಗಾಗಿ, ಜ್ಞಾನ ವೃದ್ಧಿಗಾಗಿ. ಗೀತೆಯನ್ನು ಓದುವುದರಿಂದ ಮನಸ್ಸು ಶುದ್ಧವಾಗುತ್ತದೆ, ದೈವ ಭಕ್ತಿ ಮೂಡುತ್ತದೆ. ಹಾಗಾಗಿ ನಮ್ಮ ಈಗಿನ ಜೀವನ ಶೈಲಿ ಏನೇ ಇರಲಿ, ಗೀತೆಯನ್ನು ನಾವು ಓದುವುದಕ್ಕೆ ಖಂಡಿತವಾಗಿ ಪ್ರಾರಂಭ ಮಾಡಬಹುದು. ಇನ್ನು ಗೀತೆಯನ್ನು ಯಾವ ಸಮಯದಲ್ಲಿ ಓದಬೇಕು? ಸಮಯದ ನಿಯಮ ಇಲ್ಲ. ಬೆಳಿಗ್ಗೆ, ಸಂಜೆ ಅಥವಾ ಬೇರೆ ಯಾವುದೇ ಸಮಯದಲ್ಲಿ ಓದಬಹುದು. ಪ್ರಯಾಣ ಮಾಡುವಾಗಲೂ ಓದಬಹುದು. ಆದರೆ ಓದುವುದಕ್ಕೆ ಪ್ರತಿದಿನ ಸ್ವಲ್ಪ ಸಮಯವನ್ನಾದರೂ ಕೊಟ್ಟರೆ ಒಳ್ಳೆಯದು. ಇನ್ನು ಸ್ನಾನ ಮಾಡಿಯೇ ಓದಬೇಕಾ? ಹೌದು. ದೇಹದ ಸ್ವಚ್ಛತೆಯು ಮನಸ್ಸಿನ ನಿರ್ಮಲತೆ ಮತ್ತು ಉಲ್ಲಾಸಕ್ಕೂ ಸಹಕಾರಿ. ಉಲ್ಲಾಸ ಭರಿತ ನಿರ್ಮಲ ಮನಸ್ಸಿದ್ದರೆ ಏಕಾಗ್ರತೆಯಿಂದ ಓದಬಹುದು. ಗೀತೆಯನ್ನು ಓದುವುದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವುದು ಶ್ರದ್ಧೆ ಮತ್ತು ಭಕ್ತಿ. ಹಾಗಾಗಿ ನಾವೆಲ್ಲರೂ ಗೀತೆಯನ್ನು ಪ್ರತಿದಿನ ಶ್ರದ್ಧೆ ಭಕ್ತಿಯಿಂದ ಓದಿ ಭಗವಂತನಾದ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗೋಣ. ನಮ್ಮ ಬದುಕನ್ನು ಶಾಂತಿ, ನೆಮ್ಮದಿ ಮತ್ತು ಭಕ್ತಿಯಿಂದ ತುಂಬೋಣ. ಹರೇ ಕೃಷ್ಣ.